ಭದ್ರ ಹಾಗೂ ಕ್ವಾಟ್ಲೆ ಗದ್ದೆ ಹತ್ರ ಬರ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕ್ವಾಟ್ಲೆ ಹೇಳ್ತಾನೆ, ದೇವರು ಒಂದೊಂದು ಕೆಲಸದ ಮೇಲೆ ಒಬ್ರೊಬ್ರು ಹೆಸರು ಬರ್ದಿದ್ದಾನಲ್ಲ ಅಂತ. ಆವಾಗ ಭದ್ರ ಹೇಳ್ತಾನೆ, ದೇವರಿಗೆ ಟೈಮ್ ಇಲ್ಲ ಅಂತಾನೆ ನಮ್ಮಂಥ ರೈತ್ರನ್ನ ಸೃಷ್ಟಿ ಮಾಡಿ ಈ ಭೂಮಿಲಿ ಭತ್ತ ಬೆಳೀಲಿ ಅಂತ ಹೇಳಿ ಕಳಿಸ್ತಾರೆ ಅಂತ ಹೇಳ್ತಾನೆ. ಆವಾಗ ಕ್ವಾಟ್ಲೆ ಹೇಳ್ತಾನೆ, ಹೌದು ಅಣ್ತಮ್ಮ, ಹಾಗಾಗಿ ನಮ್ಮಂಥ ರೈತರ ಮಕ್ಕಳಿಗೆ ಹೆಣ್ಣೇ ಸಿಗಲ್ಲ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ತಾಳಿನ ಜೋಬಲ್ಲಿ ಇಟ್ಕೋಬೇಕು, ಯಾವ ಹೆಣ್ಣು ನೋಡಿದರೂ ಅವಾಗ ಕಟ್ಟಬೇಕು ಅಂತ ಕ್ವಾಟ್ಲೆ ಹೇಳ್ತಿರ್ತಾನೆ. ಆವಾಗ ಭದ್ರ ಹೇಳ್ತಾನೆ, ನಮ್ಮ ಹೆಣ್ಮಕ್ಳ ಬಗ್ಗೆ ಆ ಥರ ಮಾತಾಡಬೇಡ ಅಂತ ಹೇಳ್ಕೊಂಡು ಇಬ್ಬರು ಬರ್ತಿರ್ತಾರೆ. ಈ ಕಡೆ ವಿದ್ಯಾ ವಿದ್ಯಾನ್ ತಂಗಿ ಸ್ಕೂಲಿಗೆ ಅಂತ ಹೊರಟಿರ್ತಾರೆ. ವಿದ್ಯಾ ಇವರಿಬ್ಬರನ್ನ ದೂರದಲ್ಲಿ ನೋಡಿ, ನೋಡು ನಿನ್ನೆ ನಮ್ಮನ್ನು ಕಾಪಾಡಿ ಹಾವಿಗೆ ಮುತ್ತಿಟ್ಟೋರು ಇಲ್ಲೇ ಇದ್ದಾರೆ, ತಡಿ ಅವ್ರಿಗೆ ಒಂದು ಬುದ್ಧಿ ಕಲಿಸ್ತೀನಿ ಅಂತ ಹೇಳ್ತಾಳೆ. ಕ್ವಾಟ್ಲೆ ಹಾಗೂ ಭದ್ರ ಬರ್ತಿರೋದನ್ನ ನೋಡಿ ಹಾವು ಹಾವು ಅಂತ ಕಿರ್ಚ್ಕೊಳ್ತಾರೆ. ಆವಾಗ ಭದ್ರ ಎಲ್ಲಿ ಎಲ್ಲಿ ಹಾವು ಅಂತ ಹೇಳ್ತಾನೆ. ಅಲ್ಲೇ ನಿಮ್ಮ ಪಕ್ಕದಲ್ಲಿ ಅಂತ ಹೇಳ್ತಾಳೆ. ಹಾವು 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 ಅಂತ ಕಿರ್ಚ್ಕೊತಾನೆ ಈ ಕಡೆ ಇವ್ರು ನಿಂತ್ಕೊಂಡು ನೋಡ್ತಿರ್ತಾರೆ. ಅಷ್ಟೊತ್ತಿಗೆ ಕ್ವಾಟ್ಲೆ ಗದ್ದೆಯಲ್ಲೇ ಬಿದ್ದು ಬಿಡ್ತಾನೆ. ಭದ್ರನೂ ಸಹ ಬಿದ್ದುಬಿಡ್ತಾನೆ. ಕ್ವಾಟ್ಲೆ ತನ್ನ ಸ್ಲಿಪ್ಪರ್ನ ಇಟ್ಕೊಂಡು, ಅಯ್ಯೋ ಅಣ್ತಮ್ಮ ಹಾವು ನೋಡು ಇಟ್ಕೊಂಡಿದ್ದೀನಿ, ಹಾವು ಹಾವು ಅಂತಾನೆ. ಅವಾಗ ಭದ್ರ ಹೇಳ್ತಾನೆ, ಅದು ಹಾವಲ್ಲ ನಿನ್ನ ಎಕ್ಟ ನೋಡ್ಕೋಬೇಕಾರೆ ಅಂತ ಇಬ್ಬರು ಕೆಸರಲ್ಲಿ ಬಿದ್ದಿರ್ತಾರೆ. ಆವಾಗ ವಿದ್ಯೆ ಹೇಳ್ತಾಳೆ, ನಾವಿಲ್ಲೇ ಇದ್ದರೆ ಸಿಕ್ಕಾಕೊಂಡು ಬಿಡ್ತೀವಿ, ಬಾ ಹೋಗೋಣ ಅಂತ ವಿದ್ಯಾ ವಿದ್ಯಾನ್ ತಂಗಿ ಓಡ್ತಾರೆ. ಆ ಕಡೆ ಭದ್ರ ಓಡೋದನ್ನ ನೋಡಿ, ಈ ಕ್ವಾಟ್ಲೆ ನಮ್ಮನ್ನು ಬೇಕು ಅಂತ ಯಾಮಾರ್ಸಿದಾರೆ ಕಣೋ ಈ ಹೆಣ್ಣೈಕ್ಳು, ನೋಡು ಓಡ್ತಿದ್ದಾವೆ, ಒಂದು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಭದ್ರ ವಿದ್ಯಾನ ನೋಡಿ ಇವಳ ಅಂದ್ಕೊಂಡು ಸುಮ್ಮನೆ ಅಲ್ಲೇ ಮೈ ಮರ್ತ್ಕೊಂಡು ಕೂತಿರ್ತಾನೆ. ಈ ಕಡೆ ಭದ್ರನ್ ಚಿಕ್ಕಪ್ಪನ ಮಗ ಒಂದು ಕೆಲಸದ ಹುಡುಗಿ ಕಸ ಗುಡಿಸುವಾಗ ನೋಡುವಾಗ ಆನ್ಲೈನಲ್ಲಿ ಇವಳು ಏನಾದ್ರು ಇದ್ದಿದ್ದರೆ ಮೆಸೇಜ್ ಮಾಡ್ತಿದ್ದೆ ಅಂತ ಹೇಳ್ಕೊತಿರ್ತಾನೆ. ಅಷ್ಟೊತ್ತಿಗೆ ಭದ್ರನ್ ಚಿಕ್ಕಮ್ಮ ಬಂದು, ಏನ್ಲ ಮಾಡ್ತಾ ಇದ್ದೀಯಾ, ನಾವಿಲ್ಲಿ ಈ ಊರವ್ರನ್ನೇನು ನಮಗೆ ನಾವು ಬಂದ ತಕ್ಷಣ ನಮಗೇನಾರು ಮರ್ಯಾದೆ ಕೊಟ್ರಾ, ನೋಡಿದ್ಯಾ ಹೇಗೆ ಮಾಡಿದರು ಅಂತ ಹೇಳ್ತಾರೆ. ಈ ಪೂಜೆ ಮುಗಿಯೋದ್ರೊಳಗೆ ಫಲ ನನಗೆ ಸಿಗೋದಮ್ಮ, ಪೂಜೆ ಅವ್ರು ಮಾಡೋದಾದರೂ ಅದ್ರ ಫಲ ನನಗೆ ಸಿಗೋದು ಅಂತ ಭದ್ರನ್ ಚಿಕ್ಕಪ್ಪನ ಮಗ ಹೇಳ್ತಾ ಇರ್ತಾನೆ. ಆ ಕಡೆ ಭದ್ರನ್ ಚಿಕ್ಕಮ್ಮನ ಮಗಳು, ನಾನು ಈ ಸೆಕೆಗೂ ಈ ರೂಮಿಗೆ AC ಹಾಕ್ಸ್ಕೋಬೇಕು, ತುಂಬ ಸೆಕೆ ಇದೆ ಅಂತ ಹೇಳ್ತಾ ಇರ್ತಾಳೆ. ಭದ್ರ ಹಾಗೂ ಕ್ವಾಟ್ಲೆ ನದಿ ಹತ್ರ ಬಂದು ಸ್ನಾನ ಮಾಡ್ತಾ ಇರ್ತಾರೆ. ಅವಾಗ ಕ್ವಾಟ್ಲೆ ಹೇಳ್ತಾರೆ, ಈ ಹೆಣ್ಣೈಕ್ಳು ನಮ್ಮನ್ನೇ ಹೆದರ್ಸಿ ಹೋಗಿದ್ದಾರಲ್ಲ, ಅವ್ರನ್ನ ಸುಮ್ಮನೆ ಬಿಡಬಾರ್ದು ಅಂತ ಹೇಳ್ತಾರೆ. ಅವಾಗ ಭದ್ರ ಹೇಳ್ತಾನೆ, ಬಿಡು ಏನಾಗಲ್ಲ, ನಮ್ಮನೆ ಹೆಣ್ಮಕ್ಳಾಗಿದ್ದರೆ ನಾವು ಸುಮ್ಮನೆ ಬಿಡ್ತಿದ್ವಾ ಬಿಡು ಅಂತ. ಆವಾಗ ಕ್ವಾಟ್ಲೆ ಹೇಳ್ತಾನೆ, ನೀನಾ ಈ ಮಾತು ಹೇಳ್ತಿರೋದು ಭದ್ರ ಅಂದಾಗ, ಹ್ಞೂ ಕಣ್ಲ, ನಮ್ಮನೆ ಹೆಣ್ಮಕ್ಳಾಗಿದ್ದರೆ ನಾವು ಸುಮ್ಮನೆ ಬಿಡ್ತಿದ್ವಾ, ಏನೋ ತಮಾಷೆಗೆ ಮಾಡಿದವೆ ಬಿಡು ಅಂತ ಹೇಳ್ತಿದ್ದಾರೆ.
ಭದ್ರ ಕ್ವಾಟ್ಲೆ ಹತ್ರ ಕೇಳ್ತಿರ್ತಾನೆ, ಅವಳ ಹೆಸರು ಏನಿರ್ಬೋದು ಅಂತ. ಆವಾಗ ಕ್ವಾಟ್ಲೆ ಹೇಳ್ತಾನೆ, ಅವಳು ಹೆಸ್ರನ್ನ ಹೇಳಲೇ ಇಲ್ಲಲ್ಲ ಅಣ್ತಮ್ಮ, ಅವಳು ಹಾವು ಹಿಡಿಯೋಳಲ್ಲ, ಅವಳ ಹೆಸರು ಹಾವ್ರಾಣಿ ಇರ್ಬೋದು ಅಂತ. ಅದಕ್ಕೆ ಭದ್ರ ಹೇಳ್ತಾನೆ, ಹಾವ್ರಾಣಿ ಅಂತ ಯಾರಾದ್ರು ಇಟ್ಕೊತಾರನ, ಅದಲ್ಲ ಅಂತ ಹೇಳ್ತಾನೆ. ಆವಾಗ ಕ್ವಾಟ್ಲೆ ಹೇಳ್ತಾನೆ, ಹಾಗಾದರೆ ಕಮಲಮ್ಮ ಇರ್ಬೋದು ಅಂತ ಹೇಳ್ತಾನೆ. ಇಲ್ಲ, ಕಮಲಮ್ಮನೂ ಅಲ್ಲ, ಯಾವುದೋ ಬೇರೆ ಇರ್ಬೋದು ಅಂತ ಯೋಚನೆ ಮಾಡ್ತಿರ್ತಾನೆ. ಆಗ ಕ್ವಾಟ್ಲೆ ಹೇಳ್ತಾನೆ, ನಾನು ಸರಿ ಬಟ್ಟೆನ ಒಣಗಿಸ್ಕೊ ಬರ್ತೀನಿ ಅಂತ ಹೋಗ್ತಾನೆ. ಈ ಕಡೆ ಭದ್ರ ಅವಳನ್ನೇ ಯೋಚನೆ ಮಾಡ್ಕೊಂಡು ಕೂತಿರ್ತಾಳೆ. ಈ ಕಡೆ ವಿದ್ಯಾ ಮಕ್ಕಳಿಗೆ ಪಾಠನ ಹೇಳ್ಕೊಡ್ತಾ ಇರ್ತಾಳೆ. ಮಕ್ಕಳೇ, ಇವತ್ತಿಗೆ ಈ ಪಾಠ ಸಾಕು, ಇನ್ನು ನಾಳೆ ಇದನ್ನು ಕಲ್ತ್ಕೊಂಡು ಬನ್ನಿ ಅಂತ ಪಾಠ ಹೇಳಿ ಕಳಿಸ್ತಾಳೆ. ಆ ಕಡೆ ಅವರ ಅಮ್ಮ ಅಡುಗೆನ ಮಾಡಿಕೊಂಡು ಶಿವೇಗೌಡರು ಫ್ಯಾಮಿಲಿಗೆ ಊಟನ ಕೊಟ್ಟು ಬರೋಣ ಬಾ ವಿದ್ಯಾ ಅಂತ ಹೇಳ್ತಾರೆ. ಆವಾಗ ವಿದ್ಯನಿಗೆ ಅವಳು ಮಾಡಿದ್ದು ನೆನಪಾಗುತ್ತೆ. ಅಮ್ಮ ನಾನು ಬರಲ್ಲ, ತಂಗಿನ ಕರ್ಕೊಂಡು ಹೋಗು ಅಂತ ಹೇಳ್ತಾಳೆ. ಆವಾಗ ಅವಳು, ಅಮ್ಮ ನಾಳೆ ನನಗೆ ಗಣಿತ ಪರೀಕ್ಷೆ ಇದೆ, ನಾನು ಬರಲ್ಲ ಅಂತ ಹೇಳ್ತಾಳೆ. ಇಬ್ಬರು ನಾನು ಹೋಗಲ್ಲ ನಾನು ಹೋಗಲ್ಲ ಅಂತ ಹೇಳ್ತಾ ಇರ್ತಾಳೆ. ವಿದ್ಯೆನೂ ಅಷ್ಟೇ, ಅಮ್ಮ ನಾಳೆ ನನಗೂ ಪರೀಕ್ಷೆ ಇದೆ ಅಂತ ಹೇಳ್ತಾಳೆ. ಆವಾಗ ಅವ್ರ ಅಮ್ಮನಿಗೆ ಅನುಮಾನ ಬರುತ್ತೆ, ಏನ್ರೇ ಏನು ಮಾಡ್ಕೊಂಬಂದಿದ್ದೀರ ಇವತ್ತು ಹೇಳಿ ಅಂತ ಹೇಳ್ತಾರೆ. ಇಲ್ಲ ಅಮ್ಮ ಏನೂ ಇಲ್ಲ, ನನಗೆ ಪರೀಕ್ಷೆ ಇದೆ, ಓದ್ಕೊಳ್ಳೋಕ್ಕಿದೆ, ನಾಳೆ ಗಣಿತ ಪರೀಕ್ಷೆ, ಅಕ್ಕನೇ ಕರ್ಕೊಂಡು ಹೋಗು ಅಂತ ವಿದ್ಯನ ತಂಗಿ ಹೇಳ್ತಾರೆ. ಆವಾಗ ವಿದ್ಯಾ ನಾನೇನಾದ್ರು ಅಲ್ಲಿ ಮನೆಗೆ ಹೋದರೆ ಎಲ್ಲ ಹೇಳಿರ್ತಾರೆ ಅಂತ ಯೋಚನೆ ಮಾಡ್ಕೊಂಡು ಹೋಗಲ್ಲ ಅಂತ ಕೂತಿರ್ತಾಳೆ. ಆವಾಗ ಅವ್ರ ಅಜ್ಜಿನೂ ಹೇಳ್ತಾರೆ, ಏನೋ ಕಿತಾಪತಿ ಮಾಡ್ಕೊಂಬಂದಿರ್ತಾರೆ, ಅದಕ್ಕೆ ಇಬ್ಬರು ನಾನು ಹೋಗಲ್ಲ ನಾನು ಹೋಗಲ್ಲ ಅಂತ ಹೇಳ್ತಾರೆ. ಆವಾಗ ವಿದ್ಯನ ತಂಗಿ ಹೇಳ್ತಾಳೆ, ಸತ್ಯ ಹೇಳೋದ್ಕಿಂತ ಊಟ ಕೊಡೋದೇ ಒಳ್ಳೆಯದು ಅಂತ ಅಕ್ಕನಿಗೆ ಹಾಡು ಮೂಲಕ ಹೇಳ್ತಾಳೆ. ಸರಿ ಕಣಮ್ಮ, ಹಾಗಾದರೆ ಹೋಗೋಣ ಅಂತ ವಿದ್ಯಾ ವಿದ್ಯಾನಮ್ಮ ಶಿವೇಗೌಡ್ರಿಗೆ ಊಟ ಕೊಡೋಕ್ಕೆ ಅಂತ ಹೋಗ್ತಾರೆ. ಅಷ್ಟೊತ್ತಿಗೆ ಶಿವೇಗೌಡರು ಮನೆಗೆ ಬರೋತ್ತಿಗೆ ಅಜ್ಜಿ ಅಲ್ಲಿ ಕಾಯ್ತಾ ಕೂತಿರ್ತಾರೆ. ಓ, ನಿಮಗೋಸ್ಕರನೇ ಕಾಯ್ತಾ ಇದ್ದೀನಿ, ಬನ್ನಿ ಬನ್ನಿ ಅಂತ ಹೇಳ್ತಾರೆ. ಆವಾಗ ವಿದ್ಯನಿಗೆ ಅನಿಸುತ್ತೆ, ಓ ನನ್ನ ಬಗ್ಗೆ ಎಲ್ಲ ಹೇಳಿದಾರೇನಾ, ಅದಕ್ಕೆ ಕಾಯ್ತಾ ಕೂತಿದ್ದಾರೆ, ಅಮ್ಮನಿಗೆ ಅವ್ರು ಹೇಳೋದ್ಕಿಂತ ಮೊದಲು ನಾನೇ ಫಸ್ಟ್ ಹೇಳ್ತೀನಿ ಅಂತ. ಅಮ್ಮ ಏನಾಯ್ತಮ್ಮ ಗೊತ್ತಾ ಅಂತ ಅಮ್ಮಂಗೆ ಹೇಳ್ತಿರುವಾಗ ಅಜ್ಜಿ ಹೇಳ್ತಾರೆ, ಏನು ಅಲ್ಲೇ ನಿಂತ್ಕೊಂಡಿದ್ದೀರಾ, ಬನ್ನಿ, ನೀವು ಮಧ್ಯಾಹ್ನ ಕಳಿಸಿದ ಊಟ ಬಹು ರುಚಿಯಾಗಿತ್ತು, ಚೆನ್ನಾಗಿತ್ತು ಅಂತ ಹೊಗಳುತ್ತಿರ್ತಾರೆ. ಅಷ್ಟೊತ್ತಿಗೆ ಶಿವೇಗೌಡರು ತಂಗಿ, ಏನು ರುಚಿಯಾಗಿತ್ತೋ ಏನೋ, ಉಪ್ಪು ಖಾರನೇ ಕಮ್ಮಿ ಇದೆ, ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಹಾಕಿ ಅಂತ ಹೇಳ್ತಾರೆ. ಆವಾಗ ಶಿವೇಗೌಡರು ಹೆಂಡತಿ ಬಂದು, ಇಲ್ಲ ನಾನೇ ಹೇಳಿದ್ದು ಸ್ವಲ್ಪ ಉಪ್ಪು ಹಾಕಿ ಅಂತ. ಆವಾಗ ಶಿವೇಗೌಡರು ಅಮ್ಮ ಹೇಳ್ತಾರೆ, ಇವಳು ಊಟ ಮಾಡುವಾಗ ಇವಳ ಹತ್ರನೇ ಉಪ್ಪಿನ ಡಬ್ಬ ಇಡಿ, ಎಷ್ಟು ಬೇಕಂದರೂ ಉಪ್ಪು ಹಾಕ್ಕೊಂಡು ಊಟ ಮಾಡಲಿ ಅಂತ ಅವ್ರ ಅಜ್ಜಿ ಹೇಳ್ತಾ ಇರ್ತಾರೆ.
ಭದ್ರ ಒಳಗಿಂದ ಕೆಮ್ತಿರ್ತಾನೆ. ಆವಾಗ ಅವ್ರ ಅಜ್ಜಿ ಕೇಳ್ತಾರೆ, ಯಾರು ಕೆಮ್ತಿರೋದು ಅಂತ. ಭದ್ರ ಅತ್ತೆ ಏನೋ ಕಾಲ್ಜಾರಿ ಕೆಸ್ರಿಗೆ ಬಿದ್ದನಂತೆ, ತಣ್ಣೀರಲ್ಲಿ ಸ್ನಾನ ಮಾಡ್ಕೊಂಬಂದಿದ್ದಾನೆ, ಅವನಿಗೆ ತಣ್ಣೀರಲ್ಲಿ ಆಗಲ್ಲಲ್ಲ, ಅವನಿಗೋಸ್ಕರ ಪೂಜೆ ಮಾಡಿಸ್ಬೇಕು ಅಂತ ಬಂದಿದ್ದೀವಿ, ಅವನಿಗೆ ಹುಷಾರಿಲ್ಲ ಅಂದರೆ ಏನು ಮಾಡೋದು? ಆವಾಗ ಶಿವೇಗೌಡರು ಹೆಂಡತಿ ಹೇಳ್ತಾಳೆ, ಬೆಳಗ್ಗೆ ತನಕ ನೋಡೋಣ, ಇಲ್ಲಾಂದರೆ ಬೆಳಗ್ಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾರೆ. ಆವಾಗ ಶಿವೇಗೌಡರು ತಂಗಿ ಯೋಚನೆ ಮಾಡ್ತಾಳೆ, ಈ ಸಮಯನ ಯೂಸ್ ಮಾಡ್ಕೋಬೇಕು, ನನ್ನ ಮಗಳ ಹತ್ರ ಕಷಾಯ ಮಾಡಿ ಭದ್ರನಿಗೆ ಕೊಟ್ಟು ಕಳಿಸ್ಬೇಕು, ಅವನ ಪ್ರೀತಿನ ಗಳ್ಸೋಕೆ ಹೇಳಬೇಕು ಅಂತ ಒಳಗೆ ಹೋಗ್ತಾಳೆ. ಈ ಕಡೆ ವಿದ್ಯಾ ನಮ್ಮ ಊಟ ಮಾಡಿದ್ದನ್ನ ತಗೊಂಡೋಗಿ ಶಿವೇಗೌಡರು ಹೆಂಡತಿಗೆ ಕೊಟ್ಟು ಒಳಗೆ ಹೋಗ್ತಾರೆ. ಆವಾಗ ವಿದ್ಯೆ ಯೋಚನೆ ಮಾಡ್ತಿರ್ತಾಳೆ, ಅವರು ಎಷ್ಟು ಒಳ್ಳೆಯವರು, ಅವರು ನಾವು ಅರ್ಥನೇ ಮಾಡ್ಕೊಳ್ಳಿಲ್ಲ, ಅವರು ನಾವು ಬೀಳ್ಸಿದ್ರೂ ಕಾಲು ಜಾರಿ ಬಿದ್ದೆ ಅಂತ ಸುಳ್ಳು ಹೇಳಿದ್ದಾರೆ, ನಾವು ಹಾಗೆ ಮಾಡಬಾರ್ದಿತ್ತು ಅಂತ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಶಿವೇಗೌಡರು ತಂಗಿ ಕಷಾಯ ಮಾಡಿ ಮಗಳ ಹತ್ರ ಕೊಟ್ಟು ಕಳಿಸ್ತಾರೆ. ಭದ್ರಮಾವ ತಗ ಕಷಾಯ ಕುಡಿ ಅಂದಾಗ ಕಷಾಯನ ಬೇಡ ಅಂತ ಹೇಳ್ತಾರೆ. ಆವಾಗ ಕ್ವಾಟ್ಲೆ ಹೇಳ್ತಾನೆ, ಪ್ರೀತಿಯಿಂದ ತಂದು ಕೊಟ್ಟಿರೋದಲ್ವ ಕುಡಿ ಅಣ್ತಮ್ಮ ಅಂದಾಗ ಕುಡಿದ ತಕ್ಷಣ ಅವನಿಗೆ ಇದು ವಿಷ ಥರ ಇದೆ, ಯಾವ್ದಾದ್ರು ಕೆಲಸ ಮಾಡುವಾಗ ಜನ ಮೆಚ್ಚಂಗಿರಬೇಕು, ಮೆಚ್ಚಿಸೋಕ್ಕೆ ಅಂತಲೇ ಕೆಲಸ ಮಾಡಬಾರ್ದು, ಇದು ಕುಡಿಯೋಕ್ಕೆ ಆಗ್ತಿಲ್ಲ ಅಂತ ಹೇಳ್ತಿರ್ತಾನೆ. ಆವಾಗ ಅವಳು ತುಂಬ ಬೇಜಾರು ಮಾಡಿಕೊಂಡು ಸುಮ್ಮನೆ ಅಲ್ಲೇ ನಿಂತಿರ್ತಾಳೆ. ಭದ್ರ ಅತ್ತೆ ಮಗಳಿಗೆ ಕಷಾಯ ತಗೊಂಡು ಹೋಗು ಅಂತ ಜೋರು ಮಾಡಿ ಹೇಳ್ತಾನೆ. ಅವಳು ಬೇಜಾರಲ್ಲಿ ಅದನ್ನು ತಗೊಂಡು ಹೋಗ್ತಾಳೆ. ಈ ಕಡೆ ಭದ್ರ ಶೀನ್ತಾ ಇರೋದನ್ನ ವಿದ್ಯೆ ದೂರದಲ್ಲೇ ನೋಡಿಕೊಂಡು ಬೇಜಾರು ಮಾಡ್ಕೊಂಡಿರ್ತಾಳೆ, ನನ್ನ ತಪ್ಪಿಂದ ಹೀಗಾಯ್ತಲ್ಲ ಅಂತ. ಮಕ್ಕಳು ಭದ್ರ ಶೀನದನ್ನೇ ಎಣಿಸ್ತಾ ಇರ್ತಾರೆ. ಆವಾಗ ಭದ್ರ ಹೇಳ್ತಾರೆ, ಇದಕ್ಕೇನಾದ್ರು ಮಾಡು, ಹೇಗಾರು ಈ ಶೀನಿಗೇನಾರು ವ್ಯವಸ್ಥೆ ಮಾಡು ಅಂತ ಹೇಳ್ತಾರೆ. ಆಮೇಲೆ ಒಳಗೆ ವಿದ್ಯಾ ನಮ್ಮನಿಗೆ ಬೇಜಾರು ಮಾಡ್ಕೋಬೇಡಿ, ಅವಳು ಹಾಗೇನೆ ಮಾತಾಡೋದು ಅಂತ ಶಿವೇಗೌಡರು ಹೆಂಡತಿ ಹೇಳ್ತಾ ಇರ್ತಾಳೆ. ಇಲ್ಲ, ನಾನು ಯಾವುದೇ ರೀತಿ ಬೇಜಾರು ಮಾಡಲ್ಲ, ಅದಕ್ಕೆಲ್ಲ ಏನು ಬೇಜಾರಿಲ್ಲ, ಅವ್ರು ಹೇಳಿದ್ದು ಸರಿಯೇ ಇತ್ತು ಅಂತ ಹೇಳ್ತಾರೆ. ಆವಾಗ ಶಿವೇಗೌಡರು ಹೆಂಡತಿ ಹೇಳ್ತಾಳೆ, ನಮಗೊಂದು ಸಹಾಯ ಮಾಡೋಕ್ಕಾಗುತ್ತಾ, ಎಲ್ಲಾರು ಕರಿ ಆಡು ಸಿಕ್ಕುತ್ತಾ ಅಂತ ಕೇಳ್ತಾರೆ. ಹೌದಾ, ಅದು ನಮ್ಮ ಮನೇಲೇ ಇದೆ, ಬೇಕಾದ್ರೆ ಕೊಡ್ತೀನಿ ಅಂತ ಹೇಳ್ತಾಳೆ. ಆವಾಗ ಗೋವಿಂದನ ಕರೆದು, ಗೋವಿಂದ ಏನದಕ್ಕೆ ಅಂತ ಹೇಳ್ತಾನೆ. ಆವಾಗ ಬೆಳಗ್ಗೆನೇ ಇವ್ರ ಮನೆ ಹತ್ರ ಹೋಗು, ಕರಿ ಆಡು ಇವ್ರ ಮನೇಲೇ ಇದೆ ಅಂತೆ, ಅದನ್ನು ವ್ಯಾಪಾರ ಮಾಡಿಕೊಂಡು ತಗೊಂಡು ಬಾ ಅಂತ ಹೇಳ್ತಾರೆ. ಸರಿ ಅದಕ್ಕೆ ಅಂತ ಹೇಳ್ತಾರೆ. ಈ ಕಡೆ ವಿದ್ಯಾ ಇವ್ರ ಶೀನ ಹೇಗಾರು ಕಮ್ಮಿ ಮಾಡಬೇಕು ಅಂತ ಹೋಗಿ ನಾಟಿ ಸೊಪ್ಪನ್ನ ತಗೊಂಡು ಬಂದು ಕ್ವಾಟ್ಲೆ ಹತ್ರ ಕೊಡ್ತಾರೆ. ಕ್ವಾಟ್ಲೆಗೆ ಅವಳು ನೋಡಿ ಸಿಟ್ಟು ಬರುತ್ತೆ, ನೀನೇನಾದ್ರು ಮತ್ತೆ ಏನಾದ್ರು ಮಾಡಬೇಕು ಅಂತಿದ್ದೀಯಾ ಅಂತ ಕ್ವಾಟ್ಲೆ ಹೇಳ್ತಾನೆ. ಇಲ್ಲ ಅಣ್ಣ, ಇದನ್ನು ತಗೊಳಕ್ಕೆ ಹೇಳಿ, ಇದನ್ನು ನೀರಿಗೆ ಕುದಿಸಿ ಇದರ ಹಬೆನ ತಗೊಳಕ್ಕೆ ಹೇಳಿ, ಬೇಗ ಕಮ್ಮಿ ಆಗುತ್ತೆ, ಅವ್ರು ಕಮ್ಮಿ ಆಗೋ ತನಕ ನಾನು ಇಲ್ಲೇ ಕೂತಿರ್ತೀನಿ ಅಂತ ಹೇಳಿರ್ತಾಳೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಗ್ದಿದೆ.